Welcome back to my channel. ನಾನು Shweta Jamakhandi ರೀ. ಇವತ್ತು ನೋಡ್ರಿ, ನಾನು ನ್ಯೂ ಇಯರ್ ಆಗಿರೋದ್ರಿಂದ ಒಂದು ಗೋಧಿ ಹಿಟ್ಟಿಂದ ಒಂದು ಸ್ವೀಟ್ ರೆಸಿಪಿ ಹೇಳ್ಕೊಡ್ತೀನಿ ರೀ. ಯಾರೆಲ್ಲ ವಿಡಿಯೋ ನೋಡತ್ತಾರಿ ಅವ್ರಿಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ರೀ. ಸ್ವೀಟ್ ರೆಸಿಪಿ ಮಾಡೋದಕ್ಕೆ ನೋಡ್ರಿ, ಒಂದು ಡಬ್ಬಿ ಅಂದ್ರೆ ಒಂದು ಬೌಲ್ ಗೋಧಿ ಹಿಟ್ಟು ತೊಗೊಂಡೇನ್ರಿ. ಸ್ವಲ್ಪ ಒಂದು ಅರ್ಧ ಬಟ್ಲು ಕಡ್ಲೆ ಹಿಟ್ಟು ತೊಗೊಂಡೇನ್ರಿ. ಸ್ವಲ್ಪ ಬೆಲ್ಲ ತೊಗೊಂಡೇನ್ರಿ. ಸ್ವಲ್ಪ ಸ್ವಲ್ಪ ಸಾಲ್ಟ್ ರೀ, ಒಂದು 2 ಪಿಂಚ್, ಒಂದು ಎರಡು ಚಿಟಿಕೆ ಅಷ್ಟು ಉಪ್ಪು ತೊಗೋರಿ. ಒಂದು 3 ಏಲಕ್ಕಿ, ಒಂದು 4 ಕಾಳು ಮೆಣಸು ತೊಗೊಂಡೇನ್ರಿ. ಇದನ್ನ ಯಾವ ಥರ ಮಾಡೋದು ನೋಡೋಣ. ಈಗ ಮೊದಲಿಗೆ ಬೆಲ್ಲನ ನೀರೊಳಗೆ ಕರಗಿಸ್ಕೊಂಡ್ರಿ. ನೋಡ್ರಿ ಫ್ರೆಂಡ್ಸ, ಈಗ ನಾನು ಸೋದಿಸಿಟ್ಕೊಂಡೇನ್ರಿ. ಇದು ಬೆಲ್ಲ ಕರಗಿಸಿ ನೀರನ್ನ ಸೋದಿಸಿಟ್ಕೊಂಡೇನ್ರಿ. ಈಗ ಅದಕ್ಕೆ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡ್ರಿ. ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಗಂಟಾಗಲ್ದಂಗೆ ರೀ. ಇದೆಲ್ಲ ಬಜ್ಜಿ ಅದಕ್ಕೆ ಕಲಸ್ಕೋತೀವಲ್ರಿ ನಾವು ಬಜ್ಜಿ ಮಾಡೋದಕ್ಕೆ, ಇದನ್ನು ಅದೇ ಥರ ಹಿಟ್ಟು ಕಲಸ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಇದಕ್ಕೆ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೋರಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋರಿ. ಸ್ವಲ್ಪ ಉಪ್ಪು ಹಾಕೋರಿ. ಜಜ್ಜಿಟ್ಕೊಂಡಿರೋ ಕಾಳು ಮೆಣಸ ಏಲಕ್ಕಿ ಸೇರಿಸ್ಕೋರಿ. ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೋರಿ. ನೋಡ್ರಿ, ಈ ಹದಕ್ಕೆ ಇರ್ಬೇಕು ನೋಡ್ರಿ ಹಿಟ್ಟು ರೀ. ಇದನ್ನು ನಾವೊಂದು 10 ನಿಮಿಷ ನೆನೆಯೋದಕ್ಕೆ ಬಿಡ್ಬೇಕ್ರಿ. ಅದಾದ್ಮೇಲೆ ರೀ ಈಗ ಎಣ್ಣೆ ಕಾಯೋದಕ್ಕೆ ಇಡ್ತೀನಿ ರೀ. ಅನ್ನೋದ್ರೊಳಗೆ ಇದು ನೆನಿತೈತ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಎಣ್ಣೆ ಕಾದೈತ್ರಿ, ಹಿಟ್ಟು ನೆಂದೈತ್ರಿ. ಒಂದೊಂದ ಬಿಟ್ಕೊಂಡ್ರಿ. ಬಜ್ಜಿ ಯಾವ ಥರ ಬಿಡ್ತೀವಲ್ರಿ ಎಣ್ಣೆ ಒಳಗೆ, ಇದನ್ನು ಅದೇ ಥರ ಬಿಟ್ಕೋಬೇಕು ನೋಡ್ರಿ. ಸಣ್ಣ ಸಣ್ಣ ಸೈಜ್ ಒಳಗೆ ರೀ. ಇದಕ್ಕೇನು ಜಾಸ್ತಿ ಸಾಮಗ್ರಿಗಳು ಹತ್ತೋದಿಲ್ಲ ನೋಡ್ರಿ. ನೋಡ್ರಿ, ತಾನ ಹೆಂಗೆ ಬಿಡಾತಾವ್ರಿ ಎಣ್ಣೆ ಒಳಗಿಂದ. ನೋಡ್ರಿ, ಎಷ್ಟು ಚಂದ ಉಬ್ಬ್ಯಾವ ನೋಡ್ರಿ. ಈಗ ಇವು ಕರ್ತಾವ್ರಿ, ಇವನ್ ತಕ್ಕೊಳ್ಳೋಣ್ರಿ. ಉಳಿದ್ರ ಹಿಟ್ಟ ಮತ್ತೆ ಬಿಟ್ಕೋರಿ ಇನ್ನೊಂದು ಸರಿ.
ನೋಡ್ರಿ ಫ್ರೆಂಡ್ಸ್, ನಾನು ಯಾವುದೇ ರೀತಿ ಸೋಡಾ ಸಹಿತ ಹಾಕಿಲ್ರಿ, ಆದರೂ ಎಷ್ಟು ಚಂದ ಉಬ್ಬ್ಯಾವ ನೋಡ್ರಿ ಇವು. ಬೆಲ್ಲದ ಪಕೋಡ ರೀ, ಪಕೋಡ ಆದರೂ ಅನ್ಕೋರಿ, ಬೆಲ್ಲದ ಬಜ್ಜಿ ಆದರೂ ಅನ್ಕೋರಿ, ಗೋಧಿ ಹಿಟ್ಟಿನ ಸ್ವೀಟ್ ರೆಸಿಪಿ ಆದರೂ ಅನ್ರಿ, ಯಾವುದಾದ್ರೂ ಒಂದು ಹೆಸರಿನಿಂದ ಸ್ವೀಟ್ ರೆಡಿ ಆಗೈತೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ಎಷ್ಟು ಸಾಫ್ಟ್ ಬಂದಾವ್ರಿ ಇವ್ರಿ. ಒಂದು ಬೌಲ್ ಗೋಧಿ ಹಿಟ್ಟಿಗೆ ರೀ ಒಂದಿಷ್ಟು ಇದನ್ನ ಆಗ್ಯಾವ ನೋಡ್ರಿ ಬೋಂಡಾ ರೀ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರಲ್ಲ ರೀ, ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ಎಲ್ಲರಿಗೂ ರೀ.